ಬುಟ್ಟ ಆಮೇಲೆ ಹೊಂಟಾನ ಬಿಡಪ್ಪ ನಾನು.
ಅಮ್ಮ ಮಾಡ್ತಾನೆ.
ಹ್ಮ್.
ಈತ ನೀನು ಬರ.
ಹುಡುಗೆಲ್ಲ ಕಾಲು ಹೋಗಿತ್ತಪ್ಪ ಇದು ಕೈಗೆ. ಈ ಸಣ್ಣ ಕೈಲಿ ಕಾಲ ಹಾಕಕ್ ಅಡ್ಸ ಬಿಡ್ತದ.
ಪಾಸಕರ್ ಮಂಡಿ ಹಾಕಿದ್ರೆ ಮಡಿಸಿ ಬಂದ್ಬಿಡ್ತೀನಿ.
ಅಲ್ಲ, ಬಾರಿ ಅಂದ್ರೆ ಏನು?
ಫಸ್ಟ್ ಇದನ್ನ ಹಾಕ್ಬಿಟ್ಟಿಂದ ಕೂಲಿ 6 ಗಂಟೆಗೆ ಬಂದಿದ್ದು ರಾತ್ರಿ.
ಹ್ಮ್.
ನೋಡ್ಬೇಕು ಸೋಮಂಗ ಬಿಡ್ಬಾರ್ದವ ಮರ್ದ ನೋಡತ್ತ ಪೈ.
ಸಣ್ಣ ಇವತ್ತು ಬುಧವಾರ ಅಲ್ಲ? ಬೇಸ್ತಾರ ಶುಕ್ರವಾರ, ನಾಳೆ ಬಾದಾತವ. ನಾಳೆ ಬಾದಾಗಲ್ಲ, ನಾಡ್ದು ಬಾದಾತವ ಶುಕ್ರವಾರ ದಿನ. ಇವತ್ತು ಹಾಕಿ ಬಿಡ್ತನಲ್ಲ ಅವತ್ತು.
ಎಲ್ಲೈತಣ್ಣ ಬ್ಯಾನಿ ಇಲ್ಲೈತಲ್ಲ.
ಹಾಂ.
ಸುತ್ತ.
ಹಾಂ.
ಎರಡು ಮೂರು ಸಲ ಅಂಬರ್ಸು ಒಂದೇ ಮೇಲೆ.
ಹ್ಞೂ, ಒಂದೇ ಮೇಲೆ ಶುಗರ್ ಇಂಜೆಕ್ಟ್ ಅಲ್ಲಿಟ್ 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 ಆಯ್ತು ಚುಚ್ಚಿ ಬಿಡ್ಬೇಕು ಅವನಿಗೆ.
ಆ ಕಡೆ ಏನ್ ಮಾಡಿ.
ಶಿವಲಿಂಗಣ್ಣ ಯಾವ್ದೋ ಒಂದು ಕುಡ್ನಪ್ಪ, ಅದು ಎನರ್ಜಿ ಗೌಡ ತಿನ್ನಾಳ ಡುಮ್ಮ ಹುಡುಗ ಈರೇಶ ಯಾರು ಆತನ ಬಂದು ಅವ್ನ ಕೊಪ್ಪದಾಗ ಬಿಡುತ್ತೆ ಕೈ ಇದೆಲ್ಲ.
ಯಾಕ ಒಂದು ಏನಾಗೈತೆ ಅಣ್ಣ?
ಸುಳ್ಕ ಅಂದ್ಬಿಡೈತೆ ಅಂತ.
ಹೌದು, ನಾಳೆ ಹೋಗಿ ದೀಕ್ಷೆ ಮಾಡ್ತೀವಿ.
ನಾಳೆಗೆ ಬರ್ತನಂತ.
ಗಲ್ಲಕ್ಕೆ ಬರಂಗಿಲ್ಲ ಐತವ.
ಹ್ಮ್.
ಅವಲ್ಲಿದ್ದು ನೋಡ್ಕೊಂಡು ಬಂದ.
ಹ್ಮ್.
ಪಾಸ್ ಅನ್ನೋದಿಲ್ಲ.
ಹಂಗೈತೆ ಕೈಗೆ ಏಟು ಅವು ಸಣ್ಣದು ಕುಂತ.
ಹೌದು.
ಏ, ಸಣ್ಣ ಇದ್ದಾಗ ಆಗಿಲ್ಲ. ಅವಾಗ ಇಲ್ಲಿ ಏನು ಶಾಂತಿ ಕುಂತ ಎದಳಕ್ ಹೋಗಿ ಕೈ ಹಿಂಗ್ ಹೊಳಿಸ್ಕೊಂಡ್ಬಿಟ್ಟು ಅವ ಪ್ರಾಕ್ಟೀಸ್ ಕೈ ಹಿಂಗ್ ಆಗಿದ್ದೆ ಅವು ಓ ಅಂತ ಹೋದ್ರ ಬಿಟ್ಟು ನೋಡಿ, ಎಲ್ಲಾರು ಹಂಗ ಬಂದ್ಬಿಟ್ರು.
ಪಾಯಿಂಟ್.
ಮಾತು ಕೊಟ್ಟಿನಿ, ಆ ಮಾತಿಗೆ ಎತ್ತಬೇಕಲ್ಲಪ್ಪ ಅಂತಂದು ಅಷ್ಟು ಜ್ಯೂಸ್ದೊಳಗೆ ಎತ್ತಿ ತೋರಿಸಿದ್ ನಾನು.
ಬಂದು ನೋಡಿ.
73 ಕರೆ ಕಲ್ಲತ್ತಣ ಎಲ್ಲೈತಿ? ಶಿನೂರಾಗ ಐತೆನ?
ನಂದು 73.
ಹಾಂ, ಕೊಟ್ಟು ನಾನು.
ಮಂಜಾನೆ ಯಾರಿಗೆ ಅರ್ಜೆಂಟಾಗಿ ಹೋಯ್ತೀನಿ ತಗೊಂಡು.
ಹ್ಞೂ, ಅದೇನು ಮಿಷನ್ ಪ್ಯಾಷನ್ ಹಿಡಿದು ರೆಡಿ ಮಾಡಿಬಿಟ್ಟೆ ಬಣ್ಣ ಬಣ್ಣ ಹಚ್ಚಿ. ನಿನ್ನ 88 83 ಹಿಡ್ದೀನಿ ಅಂದಪ್ಪ. ನಿಂದಿತ್ತು ಕೈ ಮೇಲೆ ಬಿಟ್ಬಿಟ್ನೆ. ತಿರ್ಗಾ ಕುಂತು ಕೈ ಒಳಕ ಕುಂತು ಬಿಡ್ತಾನ.
ಕಲ್ಲು ಬರ್ಲಾರ್ದಂಗ ಅಂತ ಹೇಳ್ಕತ್ ನೋಡು.
ಕೈಗೆ ಸ್ವಲ್ಪ.
ವಿಡಿಯೋ ಮಾಡಕಂತೇನೆ ಸೈಡಿ.
ಹ್ಮ್.
ನನ್ನ ಫೋನಿಗೆ ಹಾಕ್ಬೇಡ, ಇನ್ಸ್ಟಾದಾಗ ಹಾಕ್ಬಿಡು ಹಾಕಿದ.
ಹ್ಮ್. ಇನ್ಸ್ಟಾದಾಗ ಹಾಕಲ್ಲ, ಯೂಟ್ಯೂಬ್ನಾಗ ಹಾಕಿರ್ತ ನೀನು.
ಅದಲ್ಲ, ಇದು ನನಗೆ ಕಳ್ಸೋದು.
ಮನೆ ಹಂಗೈತೆ ಮಾಡ್ಸಿರೋದು ನನಗೆ.
ಏನಿಲ್ಲ ಕೋಡಿ.
ತಡಿತಾಣ.
ಅವ್ರ ಮನ್ಯಾಗ ದುಡಿಯಲ್ಲ ಪಾಪ ಏನು. ಅವನು 500 ದುಡಿಬೇಕು, ಮನೆ ನಡೆಸ್ಬೇಕು.
ಹ್ಮ್.
ಹೇಳುವ ಮತ್ತೆ. ಏಯ್.
ಕೈ ಮ್ಯಾಗ ಕುಂತ ಇರ್ಲಾರ್ದಂಗ ಹೋಗೋಣ ಊಟಗನ.
ಮನೆ ಮಾಡ್ತಾರೆ ಪ್ಯಾಂಟ್ ಹೊಸ.
ಈಗ ಒಂದ್ ವರ್ಷ ಹಾಕಿ ಬಂತೀವಿ. 2025ರದ ಒಟ್ಟ ತಗೊಂಡಿಲ್ಲ ಬಟ್ಟಿ. 2024ರದ ನುಗ್ಗು ತಗೊಂಡಿನಿ. ಇದು ಸಣ್ಣ ಕೊಳಿ ಹೇಳ್ದಂಗೆ ಹೊಡಿತಾನ, ದೊಡ್ಡ ಕೊಲಿ ಹೊಡಿತಾನ ಅದಕ್ಕೆ.
ಹ್ಮ್. ಸ್ವಲ್ಪ ಹೈಟ್ನಾಗ ಸ್ವಲ್ಪ ಇಡಿಕಿ ಆಗಲಾಗಿದ್ರೆ ಮಾರಿ ಮುರ್ಕೊಂತಾವ. ಸಾಗೊಡ್ಯಾಕ ಮಾತ್ರ ಹತ್ತಿ ಬೇಕು.
ಹ್ಞೂ.
ಒಳ್ಳೆ ಕಾಲ್ ಹಾಕ್ಬೇಕಾದ್ರೆ ಅಗಲ ಬೇಕು. ಹತ್ತಿ ನಡೆಯಲ್ಲ, ಒದ್ದು ಬಿಡ್ತಾ ಹಾಕಿ ಎದ್ರ.
ಗೊತ್ತಮ್ಮ, ಬಿಡ್ಬೇಡ ಹೊಡಿತ.
ಜಕ್. ಹಕ್.
ಬಿಡ್ಬೇಡ, ಹೌದು.
ಏಯ್.
ಹೌದು ಕಣಮ್ಮ. ಏನ ಚಟ್ ಅಂತ ಆದ್ರೆ ತಲೆ ಕೆಡಿಸ್ಬೋದು ತುಳ್ಳಿ ಅಂದ್ರೆ ನೋಯ್ ತೆಗ್ಸಂಬ ನಮ್ಮ ಹುಡುಗರಿಗೆ. ಏನು ಚಟ್ ಅಂದ್ರೆ ಏನು?
ಹಾ, ಇಲ್ಲಿ ಐತೆ. ಅವು ಬೆಳ್ಳಿ ಇರ್ತಾವ, ಆದ್ರೆ ಫೋನ್ ಇರ್ತಾವ ಮನ್ಯಾಗ.
ಇರ್ತಲ್ಲ.
ಬರ್ತಾವ.
ಆ ಕಡಿ ಸಾಕಣ.
ಏಯ್, ಬಡಿಗೆ. ಜ್ಯೂಸ್ ಇವತ್ತಾದ್ರೆ ನೆದಾಗ್ತದಿಲ್ಲ. ಇವತ್ತು ಬಿದ್ದಿನಿ ದೇವ್ರ ಪೂಜೆ ಕಟ್ಟಿದ್ದೆ. 7:30 ತನಕ ಮಕ್ಕ ಮಾಡ್ದ ನಾನು.
ಹ್ಞೂ.
7:30. ಜಗ್ ಕಾಲ್ ಕರೆಕ್ಟ್ ನೋಡು.